Hello hi friends, ಎಲ್ಲರಿಗೂ ನಮಸ್ಕಾರ. ಶ್ರೀ ಸಾಯಿರಾಮ್ ಕಿಚನ್ಗೆ ಸ್ವಾಗತ. ಇವತ್ತು ಉಪ್ಗಾರ್ಗಿ ಮಾಡೋದು ಹೆಂಗೆ ಅಂಥೇಳಿ ತಿಳಿಸ್ಕೊಡ್ತೀನಿ ನೋಡ್ರಿ. ಭಾರಿ ಟೇಸ್ಟ್ ಆಗಿರ್ತಾವೆ, ಭಾರಿ ಮಸ್ತಾಗಿರುವಂಥವು. ಉತ್ತರ ಕರ್ನಾಟಕ ಸೈಡ ಮಕ್ಕಳಿಗೆ ಸಸಿ ಆಡಕ್ಕಂತೇಳಿ ಕಾರುಣ್ಯ ಸೈಡ ಮಾಡೇ ಮಾಡ್ತಾರೆ ನೋಡ್ರಿ ಎಲ್ಲರೂ. ಭಾಳ ರುಚಿ ಆಕ್ಕವ್ರಿ. ಮತ್ತು ಜೋಳದ ಹಿಟ್ಟಿನಿಂದ ಮಾಡ್ಕೊಳ್ಳುವಂಥದ್ದು ನೋಡ್ರಿ, ಭಾಳ ಟೇಸ್ಟ್ ಆಕ್ಕವು. ಹೆಂಗೆ ಮಾಡೋದು ಅಂಥೇಳಿ ಈಗ ತಿಳಿಸ್ಕೊಡ್ತೀನಿ ರೀ. ಸೂಪರ್ ಆಗಿರುವಂಥ ಗಾರಿಕೆಗಳು ನೀವು ಟ್ರೈ ಮಾಡಿರಿ, ಮಸ್ತಾಗಿ ರುಚಿ ಆಕ್ಕವು ನೋಡ್ರಿ, ಭಾರಿ ಟೇಸ್ಟ್ ಇರ್ತಾವು. ಎಲ್ಲರೂ ಒಮ್ಮೆ ಟ್ರೈ ಮಾಡಿರಿ. ಹೆಂಗೆ ಮಾಡೋದು ಅಂಥೇಳಿ ಈಗ ತಿಳಿಸ್ಕೊಡ್ತೀನಿ ನೋಡಿರಿ. ಹಳೆ ಕಾಲದಾಗ ನಮ್ಮ ತಾಯಿಯವ್ರು ಮಾಡ್ತಿದ್ರು, ಅದಕ್ಕೆ ಈಗ ನಾನು ಒಮ್ಮೆ ಮಾಡಬೇಕು ಮಕ್ಕಳಿಗೆ ಅಂಥೇಳಿ ಮಾಡಿಕೊಡತ್ತೀನಿ. ನಾನು ವರ್ಷ ಮಾಡ್ತೀನಿ ರೀ ಇವಕ್ಕನ್ನ. ಮಕ್ಳಿಗೆ ಬೇಕಂತ ಹೇಳ್ತಿರ್ತಾವು, ಮ್ಯಾಗ ಟೆರೇಸ್ನ್ಯಾಗ ಕೂತು ಆಟ ಆಡ್ತೀನಿ, ನಾನು ಮಾಡಿಕೊಡ್ಲಿಕ್ಕತ್ತೀನಿ. ಅದಕ್ಕೆ ಹೆಂಗೆ ಮಾಡೋದು ಅಂಥೇಳಿ ತಿಳಿಸ್ಕೊಡತ್ತೀನಿ ನೋಡಿರಿ. ನೀವು ಟ್ರೈ ಮಾಡಿರಿ ಎಲ್ಲರೂ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿರಿ, ಹೆಚ್ಚು ಹೆಚ್ಚು ವಿಡಿಯೋ ನೋಡ್ತಾ ಹೋಗ್ರಿ, ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿರಿ.
ಸ್ವಲ್ಪ ಮೆಣ್ಸಿನ್ಕಾಯಿ ತೊಗೊಂಡೀನಿ ನೋಡಿರಿ, ಖಾರ ಇಲ್ಲಿವು, ಅದ್ರ ಸಲುವಾಗಿ ಸ್ವಲ್ಪ ಹೆಚ್ಚಿಗೆ ತೊಗೊಂಡೀನಿ. ಉಪ್ಪುಗಾರಿಗೆ ಮಾಡ್ಕೊಳ್ರಿ, ಇದು ಜೋಳದ ಹಿಟ್ಟಿಲ್ಲೇ ಮಾಡ್ಕೊಳ್ಳುವಂಥದ್ದು. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊತೀನಿ, ಆಮ್ಯಾಗ ಸ್ವಲ್ಪ ಹಾಕೋತೀನಿ ರೀ. ಸ್ವಲ್ಪ ಅಜ್ವಾನ್ ಹಾಕೋತೀನಿ ಈಗ. ಸ್ವಲ್ಪ ಜೀರಿಗೆ ಹಾಕೋತೀನಿ ನೋಡ್ರಿ ಒಂದು ಸ್ಪೂನ. ಕರಿಬೇವು ನೋಡಿರಿ, ಮನೆಯೊಳಗೆ ಇಲ್ಲಿ ಗಿಡದೊಳಗಿತ್ತು ಹರ್ಕೊಂಡಿನಿ, ಅದನ್ನು ಹೆಚ್ಚಿಗೆ ಹಾಕೋತೀನಿ ನೋಡಿರಿ. ಎಷ್ಟು ಹೆಚ್ಚಿಗೆ ಹಾಕೋತೀವಿ ಅಷ್ಟು ಚಲೋ ನೋಡಿರಿ. ಒಂದು ಹಿಡಿ ಅಷ್ಟು ಹಾಕೊಂಡಿನಿ. ಇದನ್ನು ಮಿಕ್ಸಿ ಮಾಡ್ಕೋತೀನಿ ರೀ. ಈಗ ಒಂದು ಬಟ್ಲದಷ್ಟು ಜೋಳದ ಹಿಟ್ಟು ತೊಗೊಂಡು ನೋಡಿರಿ. ರೊಟ್ಟಿ ಮಾಡ್ತೀವಲ್ಲ ಹಿಟ್ಟು, ಜೋಳದ ಹಿಟ್ಟು. ಅರ್ಧ ಬಟ್ಲು ಏನದ ಅಕ್ಕಿ ಹಿಟ್ಟು ತೊಗೊಂಡು ಒಂದು 4-5 ಸ್ಪೂನ್ ಅದ ನೋಡಿರಿ. ಒಂದು ಬಟ್ಲಷ್ಟು ಮೈದಾ ಹಿಟ್ಟು, ಒಂದು ಬಟ್ಲ ಕಡಲೆ ಹಿಟ್ಟು ತೊಗೋತೀನಿ ರೀ. ಇದು ರುಬ್ಕೊಂಡಿದ್ದದಲ್ಲ ಅದೆಲ್ಲ ಮಸಾಲೆ ಹಾಕೋತೀನಿ ನೋಡ್ರಿ. ಈಗ ಹಸಿಮೆಣ್ಸಿನ್ಕಾಯಿ ರುಬ್ಕೊಂಬಂದಿದ್ದು ಮಿಕ್ಸಿ ಮಾಡ್ಕೊಂಡಿನಿ ಎಲ್ಲ. ರುಚಿಗೆ ನೋಡ್ಕೊಂಡು ಉಪ್ಪು ಹಾಕೊಳ್ಳೋದ್ರಿ, ಮತ್ತು ಬೇಕಂದ್ರೆ ಮತ್ತೆ ಹಾಕೊಳಕ್ಕೆ ಬರ್ತೈತಿ.
ಒಂದು ಸ್ಪೂನ ಅರ್ಶಿನ ಪುಡಿ ಹಾಕೋತೀನಿ. ಸ್ವಲ್ಪ ಮ್ಯಾಗ ಜೀರಿಗೆ ತಿಕ್ಕಿ ಹಾಕೋತೀನಿ ನೋಡ್ರಿ ಹಿಂಗೆ. ನೀರು ಹಾಕ್ಕೊಂಡು ಗಟ್ಟಿಯಾಗಿ ಹಾಕೊಂಡ್ಬಿಡ್ಬೇಕು. ಉಪ್ಪು ಕಡಿಮೆ ಅನ್ಸಿದ್ರೆ ಸ್ವಲ್ಪ ಹಾಕೋಬೇಕ್ರಿ. ಸ್ವಲ್ಪ ಉಪ್ಪು ಖಾರ ಸ್ವಲ್ಪ ಜಾಸ್ತಿ ಆಯ್ತಂದ್ರೆ ಈ ಉಪ್ಪುಗಾರಿಗೆ ಅಂತ ಹೇಳಿ ಅಂತಾರೆ, ಭಾಳ ಟೇಸ್ಟ್ ಆಕಾವ್ರಿ. ಇದಕ್ಕೊಂದು ಸ್ವಲ್ಪ ನೀರು ಹಾಕಿ ಹಾಕೊಂಡ್ಬಿಡ್ತೀನಿ. ಗಟ್ಟಿಗೆ ಚೆಂದಾಗಿ ನಾದ್ಕೋಬೇಕು ನೋಡ್ರಿ ಹಿಟ್ಟು. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಗಟ್ಟಿಗೆ ನಾದ್ಕೋಬೇಕ್ರಿ. ಉಪ್ಪು ಖಾರ ಸ್ವಲ್ಪ ಹೆಚ್ಚಿಗಿದ್ರೆ ಭಾಳ ಟೇಸ್ಟ್ ಅನಿಸ್ತಾವ್ರಿ ಗಾರಿಗಳು. ಉಪ್ಪಾಗ್ಯದ್ರಿ, ಕರೆಕ್ಟಾಗ್ಯದ. ಇಷ್ಟೊಂದು 5 ನಿಮಿಷ ನೆನೆ ಹಾಕ್ಬಿಡ್ತೀನಿ ರೀ ಇದನ್ನು. ಉಪ್ಕಾರ್ಗೆ ಹಿಟ್ಟು ನೆಂದದ ನೋಡ್ರಿ. ಉಪ್ಕಾರ್ಗೆದು ಎಲ್ಲ ಹಾಕಿ ನಾದಿಟ್ಟಿದ್ನೆಲ್ಲ, ಈಗ ನೆಂದದ್ರಿ. ಚೆಂದಾಗಿ ಮಿದ್ಕೋಬೇಕ್ರಿ ಇದನ್ನು. ಇಷ್ಟೊಂದು ದೊಡ್ಡ ದೊಡ್ಡ ಸೈಜ್ ಉಳ್ಳಿ ಮಾಡ್ಕೊತೀನಿ ರೀ.
ಸ್ವಲ್ಪ ಎಳ್ಳು ತೊಗೊಂಡೇನಿ ರೀ ಹಚ್ಚಾಕಂಥೇಳಿ. ಸ್ವಲ್ಪ ಎಣ್ಣೆ ಹಚ್ಕೋತೀನಿ. ಹಿಂಗೆ ಎರಡು ಸೈಡ ಎಳ್ಳು ಹಚ್ಕೋಬೇಕ್ರಿ. ಈ ಥರ ಚಪಾತಿ ಗತೆ ಲಟ್ಟಿಸ್ಕೋಬೇಕ್ರಿ ಇದನ್ನು. ಸ್ವಲ್ಪ ದಿಪ್ಪಿರ್ಬೇಕು ನೋಡ್ರಿ, ಭಾಳ ತಿಳುವೇನು ಬೇಡ. ಇಷ್ಟು ಮಾಡ್ಕೊಂಡ್ರೆ ಸಾಕು. ಇದನ್ನು ಇಂಥ ಏನರ ಒಂದು ರೌಂಡ್ ಅಂತ ತೊಗೊಂಡು ಕಟ್ ಮಾಡ್ಬೇಕ್ರಿ. ಇಷ್ಟು ಮಾಡ್ಕೋಬೇಕು ನೋಡ್ರಿ, ಇಷ್ಟು ದಿಪ್ಪಿದ್ರೆ ಆಯಿತು.
ಎಳ್ಳನ್ನು ಈ ಪರ್ಶಿ ಮ್ಯಾಗ ಹಿಂಗೆ ಹಾಕ್ಕೊಂಡು ಕಲ್ಲು ಮ್ಯಾಗ ಹಾಕ್ಕೊಂಡು ಹಚ್ಕೋತೀನಿ ರೀ. ಹಚ್ಕೊಂಡು ಆಮೇಲೆ ಹಿಟ್ಟು ಹಚ್ಚಿ ಲಟ್ಟಿಸ್ತೀನಿ ರೀ. ಹಿಂಗೂ ಎಣ್ಣೆನೂ ಹಚ್ಚಿ ಲಟ್ಟಿಸ್ಬೋದು ಅಥವಾ ಹಿಟ್ಟಾದರೂ ಹಚ್ಚಿ ಲಟ್ಟಿಸ್ಬೋದು ನೋಡಿರಿ. ಇದನ್ನು ಉಪ್ಪಾರಿಗೆ ಮಾಡಬೇಕಾದ್ರೆ ಎರಡು ಥರ ಬರ್ತೈತಿ. ಎಣ್ಣೆ ಹಚ್ಚಿ ಲಟ್ಸೋ ಹೊತ್ನ್ಯಾಗ ಸ್ವಲ್ಪ ಹರಿತಾವು, ಅದ್ರ ಸಲುವಾಗಿ ಹಿಟ್ಟು ಹಚ್ಚಿ ಲಟ್ಸ್ಕೊಂಡೇವು ಅಂದ್ರೆ ಏನೂ ಹರಿದಿಲ್ಲ ಏನಿಲ್ಲ, ಭಾಳ ಚಂದ ಬರ್ತಾವೆ ಗಾರಿಗಳು. ಭಾಳ ಟೇಸ್ಟ್ ಇರ್ತಾವೆ ನೋಡಿರಿ, ಮಸ್ತ್ ಆಕಾವು. ಎಲ್ಲರೂ ಒಮ್ಮೆ ಟ್ರೈ ಮಾಡಿರಿ ಪ್ಲೀಸ್. ಹೊಸ್ದಾಗಿ ಯಾರ್ಯಾರು ವಿಡಿಯೋ ನೋಡತ್ತೀರಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಹೋಗ್ರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಎರಡು ಕಡೆ ಚೆಂದಾಗಿ ಹಿಟ್ಟು ಹಚ್ಚಿ ಲಟ್ಸ್ಕೊಂಡೇವು ಅಂದರೆ ಈಸಿಯಾಗಿ ಬಂದುಬಿಡ್ತಾವೆ ನೋಡಿರಿ. ಎಣ್ಣೆ ಹಚ್ಚಿದ್ರೆ ಸ್ವಲ್ಪ ಇದು ಮಾಡೋ ಹೊತ್ನ್ಯಾಗ ಹರಿತಾವು. ಹಿಂಗೆ ಹಿಟ್ಟು ಹಚ್ಚಿ ಲಟ್ಸಿದೇವು ಅಂದ್ರೆ ಯಾವುದೇ ಕಿರಿಕಿರಿ ಇರಂಗಿಲ್ಲ ನೋಡಿರಿ.
ಮ್ಯಾಗ ಕಂಪೌಂಡ್ ಇದ್ದಿದ್ದಿಲ್ಲ ರೀ, ಅದು ಕಂಪೌಂಡ್ ಮಾಡ್ಸತ್ತಾರ, ಅದ್ರದ್ದು ಅವಾಜ್ ಬರತ್ತದ ನೋಡ್ರಿ. ಏನೋ ಮಾಡ್ಲಿಕ್ಕತ್ತಾರ. ಚೆಂದಾಗಿ ತೆಳುವಾಗಿ ಲಟ್ಸ್ಕೊಂಡೀನಿ ನೋಡ್ರಿ. ಅಷ್ಟು ತೆಳು ಇರಬಾರ್ದು, ಅಷ್ಟು ದಪ್ಪ ಇರಬಾರ್ದು. ಭಾರಿ ಟೇಸ್ಟ್ ಇರ್ತಾವೆ ರೀ ಇವು ಉಪ್ಗಾರ್ಗಿ ಅಂಥೇಳಿ. ಈ ಖಾರ ಹುಣ್ಣಿಮೆಗೆ ಶಶಿ ಅಂತ ಆಡ್ತಾರೆ ರೀ, ಅದ್ರ ಸಲುವಾಗಿ ಮಕ್ಳು ಬೇಕು ಅನ್ನತ್ತಿದ್ರು, ಅದ್ರ ಸಲುವಾಗಿ ಉಪ್ಗಾರ್ಗಿ ಮಾಡತ್ತೀನಿ. ಭಾಳ ಟೇಸ್ಟ್ ಇರ್ತಾವೆ. ಹಿಂಗೆ ತೆಳುವಾಗಿ ಲಟ್ಸ್ಕೊಂಡು ರೌಂಡ್ ಅಂದು ಇದು ತೊಗೊಂಡು ಕಟ್ ಮಾಡ್ಬೇಕು ನೋಡ್ರಿ. ಇಷ್ಟು ಇಷ್ಟು ಕೈಲೇನೆ ಮಾಡ್ಕೊಂಡ್ರೆ ಭಾಳ ಚಲೋ ರೀ. ಎಲ್ಲಿ ಲೇಟ್ ಆಕದಂಥೇಳಿ, ತಡ ಆಕದ ಅಂಥೇಳಿ ಅದ್ರ ಸಲುವಾಗಿ ಹಿಂಗೆ ಕಟ್ ಮಾಡಿ ಒಮ್ಮೆಗೆ ಕರೆದು ಬಿಡ್ತೀನಿ ನೋಡ್ರಿ. ಅಂದ್ರೆ ಬೇಗನೆ ಆಗಿಬಿಡ್ತೈತಿ. ಈ ಶಶಿ ಆಡೋ ಹೊತ್ನ್ಯಾಗ ಗಾರ್ಗಿ, ಉಪ್ಗಾರ್ಗಿ, ಆಮೇಲೆ ಮತ್ತು ಖಾರ ಗಾರ್ಗಿ ಎಲ್ಲ ಮಾಡ್ತಿದ್ರು ನಮ್ಮ ಅವ್ವಾರು. ಮಕ್ಕಳಿಗೆ ಆಡ್ಲಿಕ್ಕೆ ಅಂಥೇಳಿ ಶಶಿ ಅಂಥೇಳಿ ಅವು ಗೋಧಿಲೇ 9 ದಿವಸ ಶಶಿಗಳನ್ನ ಹಾಕಿರ್ತೀವಿ ರೀ. ಅವಕ್ಕೂರ್ ತೊಗೊಂಡು ಮಕ್ಳು ಆಡ್ತಾವೆ, ಭಾಳ ಚಂದ ಅನಿಸ್ತತಿ. ನಾವು ಹೊರಗೆಲ್ಲ ಕಡೆ ಹೋಗ್ತಿದ್ವಿ ಅವಾಗ, ಎಲ್ಲರ ಊರಿಗೆ ಅದು ಆಡ್ಲಿಕ್ಕೆ ಗಾರ್ಡನ್ಗೆ ಅದು ಹೋಗ್ತಿದ್ದೀವಿ. ಈಗ ಏನದ ಎಲ್ಲಿ ಗಾರ್ಡನ್ ಅದ ಎಲ್ಲಿ ಕಳ್ಸಂಗಿಲ್ಲಲ್ಲ ಮಕ್ಕಳನ್ನ, ಇಲ್ಲೇ ಏನದ ಟೆರ್ಕೆಸ್ ಮ್ಯಾಗ ಮ್ಯಾಗ ಆಡ್ತಾರೆ ರೀ. ಅದ್ರ ಸಲುವಾಗಿ ಮಾಡಿಕೊಡು, ನಾನು ಮಾಡಿಕೊಡತ್ತೀನಿ. ಇಲ್ಲೇರೆ ಆಡಲಿ ಮಕ್ಕಳು. ನಾವಂತೂ ಎಲ್ಲರೂ ಹೋಗ್ತಿದ್ವಿ, ಈಗ ಎಲ್ಲಿ ಹೋಗ್ಲಿಕ್ಕೆ ಆಗಂಗಿಲ್ಲ ನೋಡ್ರಿ. ಅದ್ರ ಸಲುವಾಗಿ ಇಲ್ಲೇ ಟೆರೆಸ್ ಮ್ಯಾಗ ಆಡ್ತೇವೆ, ಮಾಡಿಕೊಡೋಣ ಅಂತ ಅದಕ್ಕೆ ಮಾಡಿಕೊಡತ್ತೀನಿ. ಭಾಳ ರುಚಿ ಆಕಾವ್ರಿ. ಈಗ ಎಣ್ಣೆ ಒಳಗೆ ಕರಿಯಾತ್ತೀನಿ ನೋಡ್ರಿ. ಸ್ವಲ್ಪ ದಿಪ್ಪ ಇಟ್ಟರೆ ಉಬ್ತಾವು. ನಾನು ಏನದ ತಿಳು ಮಾಡೀನಿ, ದಿಪ್ಪ ಬೇಡ ತಿಳು ಇರಲಿ ಅಂಥೇಳಿ. ದಿಪ್ಪ ದಿಪ್ಪ ಮಾಡಿದೆವು ಅಂದ್ರೆ ಉಬ್ತಾವ್ರಿ ಅವು, ಮಸ್ತ್ ಆಕಾವು. ಎಲ್ಲರೂ ಒಮ್ಮೆ ಟ್ರೈ ಮಾಡಿರಿ, ಹೆಂಗದು ಅಂಥೇಳಿ ಕಮೆಂಟ್ ಮಾಡಿರಿ. ಭಾರಿ ಟೇಸ್ಟು ಇರ್ತಾವೆ ರೀ, ನೋಡ್ಲಿಕ್ಕೂ ಹಂಗೆ ಅದಾವು. ಕೈಯಾರೆ ಬಾಯಿ ಒಳಗೆ ತಿಂದ್ರೆ ಭಾಳ ರುಚಿ ಇರ್ತಾವೆ ನೋಡ್ರಿ, ಮಸ್ತಾಗಿರ್ತಾವು. ಇವಾಗ ಏನು ಬೇಕಾದ ಹಾಕಿ ಮಾಡಿದ್ರು ರುಚಿ ಅಷ್ಟು ಇದಾಗಂಗಿಲ್ಲ ರೀ. ನಮ್ಮ ತಾಯಿಯವರು ಮಾಡ್ತಿದ್ರು, ಒಂದಿರ್ತಿತ್ತು ಒಂದು ಇರಂಗಿಲ್ಲ, ಖರೆ ಅಷ್ಟು ರುಚಿ ಆಕ್ಕಿದ್ದವು. ಈಗ ಈಗ ಹಾಕಿ ಏನು ಬೇಕಾದ ಹಾಕಿ ಮಾಡಿದ್ರು ಅಷ್ಟು ಅದರಷ್ಟು ರುಚಿ ಬರೋದಿಲ್ಲ. ಪ್ಲೀಸ್ ಸಪೋರ್ಟ್ ಮಾಡಿರಿ, ಹೆಚ್ಚು ಹೆಚ್ಚು ವಿಡಿಯೋ ನೋಡ್ತಾ ಹೋಗ್ರಿ. ಮಸ್ತ್ ಆಕಾವ ನೋಡ್ರಿ ಉಪ್ಗಾರ್ಗಿ, ಟೇಸ್ಟ್ ಭಾರಿ ರುಚಿ ಇರ್ತಾವು. ನೀವು ಟ್ರೈ ಮಾಡಿರಿ. ಹೆಚ್ಚು ಕರ್ಬೇವು ಹಾಕಿ ಮಾಡ್ತಿದ್ರು ನಮ್ಮ ತಾಯಿಯವ್ರೇ, ಅದಕ್ಕೆ ನಾನು ಹಾಕಿ ಮಾಡೀನಿ. ಭಾಳ ಟೇಸ್ಟ್ ಕೊಡ್ತತಿ. ಈ ಒಂದು ವಾರ ತನಕ ಕೆಡಂಗಿಲ್ಲ ರೀ ಇವು. ಎಣ್ಣೆ ಒಳಗೆ ಕರ್ದಿರ್ತೀವಲ್ಲ, ತಿಳು ಇರ್ತಾವು, ಒಂದು ವಾರ ತನಕನೂ ಕೆಡೋದಿಲ್ಲ ರೀ, ಚಲೋ ಇರ್ತಾವು. ಮಸ್ತಾಗಿ ರೆಡಿ ಅದು ನೋಡ್ರಿ. ಎಲ್ಲರೂ ಹೆಂಗದು ಅಂಥೇಳಿ ಕಮೆಂಟ್ ಮಾಡಿರಿ. ನೋಡ್ರಿ ಎಷ್ಟು ಮಸ್ತ್ ಅದು, ತಿಳುವಾಗೆ ಮಾಡೀನಿ ರೀ. ತಿಪ್ಪ ಮಾಡಿದ್ರೆ ಹಿಂಗೆ ಉಬ್ತಾವ್ರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ ಎಲ್ಲರೂ.